ಹಾಯ್ ಸ್ನೇಹಿತರೆ, Yashassu study circle YouTube ಚಾನಲ್ಗೆ ಸ್ವಾಗತ. ದಿನ ಪೂರ್ತಿ ಎಷ್ಟೇ ಗಂಟೆಗಟ್ಟಲೆ ಓದಿದರೂ ನಿಮಗೆ ಎಕ್ಸಾಮ್ನಲ್ಲಿ ಮಾರ್ಕ್ಸ್ ಬರ್ತಾ ಇಲ್ವಾ ಸ್ನೇಹಿತರೆ? ಹಾಗಾದರೆ ತಿಳ್ಕೊಂಡ್ಬಿಡಿ, ನೀವು ಓದೋ ಶೈಲಿಯಲ್ಲಿ ಖಂಡಿತವಾಗಿಯೂ ಈ ಐದು ತಪ್ಪುಗಳನ್ನು ಮಾಡ್ತಾ ಇದ್ದೀರಾ ಅಂತ ಅರ್ಥ. ಈಗ ನೀವು ಮಾಡ್ತಿರೋ ಈ ಐದು StudyMistakes ನಿಮ್ಮ ಎಫರ್ಟನ್ನೆಲ್ಲ ಹಾಳು ಮಾಡಿಬಿಡ್ತವೆ. ಈ ಮಿಸ್ಟೇಕ್ಗಳನ್ನ ಬಿಟ್ಟು ನೀವು study ಮಾಡಿದರೆ ಖಂಡಿತ ಪಾಸ್ ಆಗ್ತೀರಾ. ಅಲ್ಲ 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 ಖಂಡಿತ ಟಾಪರ್ ಆಗ್ತೀರಾ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಮ್ಮ ಸ್ಟಡಿಯನ್ನು ಹಾಳು ಮಾಡ್ತಿರೋ ಆ ಐದು ಮಿಸ್ಟೇಕ್ಸ್ ಯಾವುದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಮುಖಾಂತರ ನೀವು ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋನ ನೋಡ್ಬೋದು. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. Mistake number one, passive reading. ಮೊದಲನೇದಾಗಿ Passive Reading ಅಂದರೆ ಏನು ಅಂತ ತಿಳ್ಕೊಳ್ಳೋಣ. Passive Reading ಅಂದರೆ ಯಾವುದೇ ಅಂಡರ್ಲೈನ್ ಮಾಡದೆ, ಹೈಲೈಟ್ ಮಾಡದೆ, ನೋಟ್ಸ್ ಮಾಡ್ಕೊಳ್ಳದೆ ಸುಮ್ಮನೆ ಓದಬೇಕು ಅಂತ ಫ್ರೆಷರಲ್ಲಿ ಓದೋದನ್ನು Passive Reading ಅಂತ ಕರೀತಾರೆ. ದಿನ ಪೂರ್ತಿ ಓದುತ್ತಾನೆ ಇರೋದು. ನೀವು ಎಷ್ಟೇ ಓದಿದ್ರೂ ಅದು ಅಂಡರ್ಸ್ಟ್ಯಾಂಡ್ ಆಗ್ತಾ ಇರಲ್ಲ, ಅದನ್ನು ಮೈಂಡ್ ರಿಟೈನ್ ಮಾಡ್ತಾ ಇರಲ್ಲ. ಇದನ್ನು ನಾವು Passive Reading ಅಂತ ಕರಿಬಹುದು. ಈ ರೀತಿಯಾಗಿ ನೀವು ಎಷ್ಟೇ ದಿನಗಳು ಓದ್ರಿ, ಎಷ್ಟೇ ವರ್ಷಗಳು ಓದ್ರಿ, ಏನೂ ಪ್ರಯೋಜನ ಆಗೋದಿಲ್ಲ. ನೀವು ಯಾವ ಎಕ್ಸಾಮು ಪಾಸ್ ಆಗೋದಿಲ್ಲ. ಅಯ್ಯೋ, ಹಾಗಾದರೆ ಹೇಗೆ ಓದೋದಪ್ಪ ಅಂತ ನಿಮ್ಮ ತಲೆ ಡೌಟ್ ಬರ್ತಾ ಇರ್ತದೆ, ಹೌದಲ್ವಾ? ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ಸ್ನೇಹಿತರೆ, ಹೇಳ್ತೀನಿ ಕೇಳಿ. ಇವತ್ತಿನಿಂದ ಈ Passive Reading ಮಾಡೋದನ್ನು ಬಿಟ್ಟು ಇನ್ಮೇಲಿಂದ ಆ್ಯಕ್ಟಿವ್ ರೀಡಿಂಗ್ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಆ್ಯಕ್ಟಿವ್ ರೀಡಿಂಗ್ ಅಂದರೆ ಏನು ಅಂತ ನೀವು ನನ್ನ ಕೇಳ್ಬೋದು. ಆ್ಯಕ್ಟಿವ್ ರೀಡಿಂಗ್ ಅಂದರೆ ಏನಿಲ್ಲ ಸ್ನೇಹಿತರೆ, ನೀವು ಓದ್ತಾ ಇರ್ತೀರಲ್ವ, ನೀವು ಓದುವಂಥ ಸಮಯದಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳನ್ನು ಅಂಡರ್ಲೈನ್ ಮಾಡೋದನ್ನು ಕಲಿಬೇಕು ಅಥವಾ ಹೈಲೈಟ್ ಮಾಡೋದನ್ನು ಕಲಿಬೇಕು. ಮತ್ತು ಅವುಗಳನ್ನು ನಿಮ್ಮ ಕೈ ಬರಹದ ನೋಟ್ಸ್ಗಳನ್ನು ಮಾಡಿ ಇಟ್ಕೊಳ್ಬೇಕು. ಮತ್ತು ನೀವು ಓದಿರೋದನ್ನು ಮೈಂಡ್ ಮ್ಯಾಪ್ ರೀತಿ ರೆಡಿ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳೋದ್ರಿಂದ ನೀವು ಆ್ಯಕ್ಟಿವ್ ಆಗಿ ಓದ್ಬೋದು. ನೀವು ಓದಿರೋದೆಲ್ಲ ಮೆದುಳಿಗೆ ಇನ್ಪುಟ್ ಆಗಿ ಹೋಗುತ್ತೆ ಸ್ನೇಹಿತರೆ. ಇವತ್ತಿನಿಂದ ನೀವು Passive Reading ಮಾಡೋದನ್ನು ಬಿಟ್ಟು ಆ್ಯಕ್ಟಿವ್ ರೀಡಿಂಗ್ ಮಾಡೋದನ್ನು ಕಲ್ತ್ಕೊಂಡ್ರೆ ಪಾಸ್ ಆಗೋದು ಅಷ್ಟೇ ಅಲ್ಲದೆ ನೀವು ಟಾಪರ್ ಕೂಡ ಆಗ್ಬೋದು. Mistake number two, over highlighting. ಈಗ ನಾವು ಹಿಂದಿನ ಮಿಸ್ಟೇಕಲ್ಲಿ ಹೇಳಿದ್ವಿ ಆ್ಯಕ್ಟಿವ್ ರೀಡಿಂಗ್ ಮಾಡಬೇಕು ಅಂತ. ಆ್ಯಕ್ಟಿವ್ ರೀಡಿಂಗ್ ಮಾಡೋದ್ರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳನ್ನು ಹೈಲೈಟ್ ಮಾಡಬೇಕು ಅಂತ ಹೇಳಿದ್ವಿ ಅಲ್ವಾ? ಈಗಿನ ವಿದ್ಯಾರ್ಥಿಗಳು ಹೇಗೆ ಹೈಲೈಟ್ ಮಾಡ್ತಾರೆ ಅಂತ ಅಂದರೆ, ಪುಸ್ತಕ ಚಂದ ಕಾಣಲಿ ಅಂತ ಹೈಲೈಟ್ ಮಾಡ್ತಾರೆ. ಇಡೀ ಪುಸ್ತಕವನ್ನೇ ಹೈಲೈಟ್ ಮಾಡಿ ಹಳದಿ ಬಣ್ಣದಿಂದ ತುಂಬಿಸಿಬಿಟ್ಟಿರ್ತಾರೆ. ಈ ರೀತಿ ನೀವು ಹೈಲೈಟ್ ಮಾಡಿದರೆ ಇಂಪಾರ್ಟೆಂಟ್ ಯಾವುದು ಅಂತ ನಿಮಗೆ ಹೇಗೆ ಗೊತ್ತಾಗತ್ತೆ? ಇದಕ್ಕೆ ಒಂದು ಉದಾಹರಣೆ ನೋಡೋಣವಾ?
ವಾಸ್ಕೋಡಿ ಗಾಮನು ಶಾಲಿವಾಹನ ಶಕೆ ಹದಿನಾಲ್ಕುನೂರ ತೊಂಬತ್ತೆಂಟರಂದು ಕೇರಳದ ಕಲ್ಲಿಕೋಟೆಗೆ ಬಂದು ತಲುಪಿದನು. ಇದನ್ನು ನೀವು ಹೇಗೆ ಹೈಲೈಟ್ ಮಾಡ್ತೀರಿ ಅಂದರೆ, ವಾಸ್ಕೋಡಿ ಗಾಮನು ಶಾಲಿವಾಹನ ಶಕೆ ಹದಿನಾಲ್ಕುನೂರ ತೊಂಬತ್ತೆಂಟರಂದು ಕೇರಳದ ಕಲ್ಲಿಕೋಟೆಗೆ ತಲುಪಿದನು. ಇದನ್ನು ಪೂರ್ತಿಯಾಗಿ ಹೈಲೈಟ್ ಮಾಡ್ತೀರಾ ನೀವು, ಅದು ತಪ್ಪು. ಇದನ್ನು ಹೇಗೆ ಹೈಲೈಟ್ ಮಾಡಬೇಕು ಅಂತಂದರೆ, ಇದರಲ್ಲಿ ನಾವು ಅವನು ಬಂದಿರೋ ವರ್ಷ ಹಾಗೂ ಬಂದಿರೋ ಸ್ಥಳ ಇವುಗಳನ್ನು ಮಾತ್ರ ನಾವು ಹೈಲೈಟ್ ಮಾಡಬೇಕು. ಯಾಕೆ ಹೇಳಿ ನೋಡೋಣ. ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದಿದ್ದು ವಾಸ್ಕೋಡಿ ಗಾಮ ಅಂತ ನಮಗೆ ಆಲ್ರೆಡಿ ಗೊತ್ತು. ಯಾಕಂದರೆ ವಾಸ್ಕೋಡಿ ಗಾಮ ನಮಗೆ ಪ್ರೈಮರಿಯಿಂದ ಪರಿಚಯ. ನಿದ್ದೆಗನ್ನೆಲ್ಲ ಕೇಳಿದ್ರು ಅವನ ಹೆಸರು ಹೇಳ್ತೀವಿ ನಾವು. ನಮಗೆ ಇದರಲ್ಲಿ ಕನ್ಫ್ಯೂಸ್ ಆಗೋ ವಿಷಯ ಅವನು ಬಂದಿರೋಂಥ ವರ್ಷ. ಅದಕ್ಕಾಗಿ ನಾವು ಆ ವರ್ಷವನ್ನು ಮತ್ತು ಬಂದಿರೋ ಸ್ಥಳವನ್ನು ಹೈಲೈಟ್ ಮಾಡಬೇಕು. ಮತ್ತು ನೋಟ್ಸ್ ಮಾಡಬೇಕು ಅಂತ ಹೇಳಿದೆ. ನೋಟ್ಸ್ ಹೇಗೆ ಮಾಡಿರ್ತಾರೆ ಅಂತಂದರೆ, ಇನ್ನೊಂದು ಪುಸ್ತಕನೇ ಬರೆದು ಬಿಟ್ಟಿರ್ತಾರೆ. ನೋಟ್ಸ್ ಹೇಗೆ ಮಾಡಬೇಕು ಅಂದರೆ, ಉದಾಹರಣೆ ಇದನ್ನೇ ತಗೊಳ್ಳಿ. ವಾಸ್ಕೋಡಿ ಗಾಮನು ಶಾಲಿವಾಹನ ಶಕೆ ಹದಿನಾಲ್ಕುನೂರ ತೊಂಬತ್ತೆಂಟರಂದು ಕೇರಳದ ಕಲ್ಲಿಕೋಟೆಗೆ ತಲುಪಿದನು ಅಂತ ಇದೆ. ಇದನ್ನು ಹೇಗೆ ನೋಟ್ಸ್ ಮಾಡಬೇಕು? ವಾಸ್ಕೋ ಹದಿನಾಲ್ಕುನೂರ ತೊಂಬತ್ತೆಂಟು ಕಲ್ಲಿಕೋಟೆ, ಇಷ್ಟೇ ನೋಟ್ಸ್ ಮಾಡಬೇಕು. ಇಷ್ಟು ಶಾರ್ಟಾಗಿ ಯಾವಾಗ ನೋಟ್ಸ್ ಮಾಡೋದು ಕಲಿತೀರೋ ಆವಾಗ ತಿಳ್ಕೊಂಬಿಡಿ ನೀವು ಓದ್ತಾ ಇರೋದು ಅವಾಗ ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅರ್ಥ. Mistake number three, multitasking. Multitasking ಅಂದರೆ ಈಗ ಒಂದು ಚಾಪ್ಟ್ರನ್ನು ಓದ್ತಾ ಇದ್ದೀರ ಅಂತ ತಿಳ್ಕೊಳ್ಳಿ. ಪುಸ್ತಕದಲ್ಲಿ ಅದನ್ನು ಓದ್ತಾ ಇರೋದು, ಮುಂದ್ಗಡೆ ಅದೇ ಚಾಪ್ಟರ್ ರಿಲೇಟೆಡ್ ಯೂಟ್ಯೂಬಲ್ಲಿ ವಿಡಿಯೋನು ಹಚ್ಕೊಂಡು ಕೂಡೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಯೂಟ್ಯೂಬಲ್ಲಿರೋ ಕಾನ್ಸೆಪ್ಟು ಅರ್ಥ ಆಗಲ್ಲ, ಬುಕ್ಕಲ್ಲಿರೋ ಕಾನ್ಸೆಪ್ಟು ಅರ್ಥ ಆಗಲ್ಲ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿ. ಮೊದಲು ಪುಸ್ತಕದಲ್ಲಿ ಓದಿ ಅಲ್ಲಿರೋ ಕಾನ್ಸೆಪ್ಟನ್ನ ಅರ್ಥ ಮಾಡಿಕೊಂಡು ಆಮೇಲೆ ಅದರ ರಿಲೇಟೆಡ್ಡು ಯೂಟ್ಯೂಬಲ್ಲಿ ನೀವು ವಿಡಿಯೋಗಳನ್ನು ನೋಡಿ ಅರ್ಥ ಮಾಡ್ಕೋಬೋದು. ಅಥವಾ ಮೊದಲು ಯೂಟ್ಯೂಬಲ್ಲಿ ಒಂದು ಕಾನ್ಸೆಪ್ಟನ್ನು ನೋಡಿ ಅದಾದಮೇಲೆ ಆ ಕಾನ್ಸೆಪ್ಟ್ ತಕ್ಕಂಥ ಸಿಲೆಬಸ್ಸನ್ನು ನೀವು ಬುಕ್ಕಲ್ಲಿ ಕೂಡ ಓದಿ ತಿಳ್ಕೊಬೋದು. ಆದರೆ ಎರಡೂ ಎಟ್ ಎ ಟೈಮ್ ಮಾಡೋದ್ರಿಂದ ನಿಮಗೆ ಬುಕ್ಕಲ್ಲಿರೋದು ಅರ್ಥ ಆಗಲ್ಲ, ಯೂಟ್ಯೂಬಲ್ಲಿರೋದು ಅರ್ಥ ಆಗಲ್ಲ. ಮತ್ತು study ಮಾಡುವಾಗ ಅಥವಾ ನೋಟ್ಸ್ ಮಾಡುವಾಗ ಹಾಡುಗಳನ್ನು ಕೇಳೋದು, ಮೂವಿಗಳನ್ನು ನೋಡೋದು, ರೀಲ್ಸ್ಗಳನ್ನು ನೋಡೋದು, ವಾಟ್ಸಪ್ ಚಾಟ್ ಮಾಡ್ತಾ study ಮಾಡೋದು, ಈ ಥರ ಮಲ್ಟಿ ಟಾಸ್ಕಿಂಗ್ ಮಾಡೋದ್ರಿಂದ ನಿಮ್ಮ ಮೈಂಡ್ ಸರಿಯಾಗಿ ವರ್ಕ್ ಆಗೋದಿಲ್ಲ. ನೀವು ಓದಿರೋದು ನಿಮಗೆ ಯಾವುದೂ ಬ್ರೈನ್ಗೆ ಹೋಗೋದಿಲ್ಲ. ಯಾವುದಾದ್ರೂ ಒಂದನ್ನು ಮಾಡಿ. ಚಾಟ್ ಮಾಡ್ತಾ ಇದ್ದೀರಾ, ಅದಕ್ಕೆ ಅಂತ ಹತ್ತು ನಿಮಿಷ ಕೊಟ್ಬಿಡಿ. ಅಥವಾ ಸಾಂಗ್ ಕೇಳ್ತಾ ಇದ್ದೀರಾ, ಅದಕ್ಕೂ ಅದರದ್ದೇ ಟೈಮ್ ಕೊಟ್ಟು ಸಾಂಗ್ ಕೇಳಿ. ಅದನ್ನು ಬಿಟ್ಟು ನೀವು ಮಲ್ಟಿ ಟಾಸ್ಕಿಂಗ್ ಮಾಡೋದ್ರಿಂದ ನೀವು ಓದಿರೋದು ನಿಮಗೆ ಯಾವುದೂ ನೆನಪು ಬರೋದಿಲ್ಲ. ಸೊ ಮಲ್ಟಿ ಟಾಸ್ಕಿಂಗನ್ನು ಇವತ್ತಿನಿಂದ ಬಿಟ್ಬಿಡಿ. Mistake number four, lack of sleeping. ಓದಬೇಕು, ಪಾಸ್ ಆಗಬೇಕು, ಟಾಪರ್ ಆಗಬೇಕು ಅಂತ ಎಷ್ಟೋ ವಿದ್ಯಾರ್ಥಿಗಳು ಸರಿಯಾಗಿ ನಿದ್ದೆನೇ ಮಾಡೋದಿಲ್ಲ. ನೀವು ಮಾಡೋ ಅಂಥ ಮೇಜರ್ ಆ್ಯಂಡ್ ಈಜಿ ಮಿಸ್ಟೇಕ್ ಇದು. ನಾನು ನೋಡ್ತಿರ್ತೀನಿ, ತುಂಬ ವಿದ್ಯಾರ್ಥಿಗಳು ಲೇಟ್ ನೈಟ್ study ಜಾಸ್ತಿ ಮಾಡ್ತಾರೆ. ಅದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ನಿಮ್ಮ ದೇಹಕ್ಕೆ ಬೇಕಾಗಿರೋಷ್ಟು ನಿದ್ದೆನ ನೀವು ಮಾಡದೇ ಇದ್ದರೆ ಅದು ಖಂಡಿತ ತಪ್ಪಾಗುತ್ತೆ. ಪ್ರಮುಖವಾಗಿ ಓದೋವಂಥ ವಿದ್ಯಾರ್ಥಿಗಳು ಡೈಲಿ ಏಳರಿಂದ ಎಂಟು ಗಂಟೆ ನಿದ್ದೆ ಕಂಪಲ್ಸರಿಯಾಗಿ ಮಾಡಲೇಬೇಕು. ಈ ನಿದ್ದೆ ಅನ್ನೋದು ನಿಮ್ಮ ಮೆಮೊರಿ ಹಾಗೂ ಕಾನ್ಸಂಟ್ರೇಷನ್ಗೆ ಫ್ಯೂಲ್ ಇದ್ದ ಹಾಗೆ. ಸೊ ಅದಕ್ಕಾಗಿ ನೀವು ಸರಿಯಾಗಿ ದಿನಾಲು ನಿದ್ದೆ ಮಾಡೋದನ್ನು ಮರಿಬೇಡಿ. ನೀವು ಸರಿಯಾಗಿ ನಿದ್ದೆ ಮಾಡಿದ್ರೆ ನಿಮ್ಮ ಮೆಮೊರಿ ಕೂಡ ಸ್ಟ್ರಾಂಗ್ ಆಗುತ್ತೆ, ನಿಮ್ಮ ಕಾನ್ಸಂಟ್ರೇಷನ್ ಕೂಡ ಜಾಸ್ತಿ ಆಗುತ್ತೆ, ನೀವು ಓದಿರೋದೆಲ್ಲ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗುತ್ತೆ. ಇನ್ಮೇಲಿಂದ ನೀವು ಒಂದು ಹೊತ್ತು ಊಟನ ಕಾಂಪ್ರಮೈಸ್ ಮಾಡಿದ್ರೂ ನಡೆಯುತ್ತೆ, ಆದರೆ ದಿನಾಲು ಸರಿಯಾಗಿ ನಿದ್ದೆ ಮಾಡೋದನ್ನು ಕಾಂಪ್ರಮೈಸ್ ಮಾಡಬೇಡಿ. ನಿದ್ದೆಯಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡಬೇಡಿ. ಓದೋ ವಿದ್ಯಾರ್ಥಿಗಳಿಗೆ ನಿದ್ದೆನೇ ತುಂಬ ಇಂಪಾರ್ಟೆಂಟ್. ಇನ್ಮೇಲಿಂದ ಸರಿಯಾಗಿ ನಿದ್ದೆ ಮಾಡ್ತೀರಾ ಅಲ್ವಾ? Mistake number five, last minute study. ಇದ್ರ ಬಗ್ಗೆ ಅಂತೂ ನಿಮ್ಗೆ ಹೇಳೋದೇ ಬೇಡ, ಯಾಕಂದರೆ ಇದ್ರ ಬಗ್ಗೆ ಅಂತೂ ನಿಮ್ಗೆ ಎಲ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಇದು ಎಲ್ಲರೂ ಮಾಡ್ತಾ ಇರೋವಂಥ ಮಿಸ್ಟೇಕೆ. ಲಾಸ್ಟ್ ಮಿನಿಟ್ study ಅಂದರೆ ಎಕ್ಸಾಮ್ ನಾಳೆ ಇದೆ ಅಂತ ಅಂದ್ಕೊಂಡ್ರೆ ಅದರ ಹಿಂದಿನ ದಿನ ರಾತ್ರಿ ಪೂರ್ತಿ ಓದೋದು, ಅಥವಾ ಎಕ್ಸಾಮ್ ದಿನಾನೇ ಓದೋದು, ಬೆಳಗ್ಗೆ ಎದ್ದ ತಕ್ಷಣ ಓದ್ತಾ ಬಸ್ಸಲ್ಲಿ ಓದ್ತಾ ಹೋಗೋದು, ಕ್ಲಾಸ್ ರೂಮಲ್ಲಿ ಹೋಗಿ ಓದೋದು, ಈ ರೀತಿಯಾದ ನೀವು ಮಿಸ್ಟೇಕ್ಗಳನ್ನು ಮಾಡಿದ್ರೆ ಪಾಸೇ ಆಗಲ್ಲ ನೀವು ಈ ರೀತಿ ಓದಿದ್ರೆ. ನೀವು ಅನ್ಕೋಬೋದು, ಇಲ್ಲ ಸರ್ ಎಕ್ಸಾಮ್ ಹಿಂದಿನ ದಿನನೇ ಓದಿ ನಾನು ಪಾಸ್ ಆಗಿದ್ದೀನಿ, ಎಕ್ಸಾಮ್ ದಿನಾನೇ ಬೆಳಗ್ಗೆ ಓದಿ ನಾನು ಪಾಸ್ ಆಗಿದ್ದೀನಿ ಅಂತ ನೀವು ಹೇಳ್ಬೋದು. ಅದು ಸುಳ್ಳು ಸ್ನೇಹಿತರೆ. ನಿಮ್ಮ ಎದೆ ಮುಟ್ಕೊಂಡು ಹೇಳಿ, ನೀವು ನೀವು ಹಿಂದಿನ ದಿನ ಓದಿರೋದ್ರಿಂದ ಮಾತ್ರ ನೀವು ಪಾಸ್ ಆಗಿದ್ದೀರಾ, ಅಕ್ಕಪಕ್ಕದಲ್ಲಿ ಯಾರ್ದೂ ನೋಡಿ ಒಂದು ಮಾರ್ಕ್ಸು ಬರೀದೇ ಪಾಸ್ ಆಗಿದ್ದೀರಾ ಅಂತ ಪಕ್ಕದಲ್ಲಿರೋರ್ದು ನೋಡಿ ಬರ್ದಿದ್ದೀರಾ ತಾನೇ? So last minute study is very dangerous and useless also. ಈ StudyMistakes ನಿಮ್ಮಲ್ಲಿ ಕೂಡ ಇದಾವಲ್ವಾ? ಹಾಗಾದರೆ ನೀವು ಮಾಡುವಂಥ ಮಿಸ್ಟೇಕ್ ಯಾವುದು ಅಂತ ಕಮೆಂಟ್ ಮಾಡಿ. ಓದೋದು ಕೂಡ ಒಂದು ಸ್ಕಿಲ್ಲ ಇದ್ದ ಹಾಗೆ, ಓದೋದಕ್ಕೆ ಸರಿಯಾದ ಶೈಲಿಯನ್ನು ಕಲಿಬೇಕು. ಇನ್ನಷ್ಟು study tips ಹಾಗೂ ಮೋಟಿವೇಶನ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಏಕೆಂದರೆ ಫ್ಯೂಚರ್ is very important. ಧನ್ಯವಾದಗಳು ಸ್ನೇಹಿತರೆ.